ತಗೊಂಡು ಮಾತಾಡ್ರಪ್ಪ.
ಸರ್ ಸರ್, ಎಂತ 100 ಸಿದ್ದರಾಮಯ್ಯ ಬಂದ್ರು ಕುಮಾರಸ್ವಾಮಿನ
ಸರ್, ಒಂದು ನಿಮಿಷ, ನೀರಾವರಿಗೆ ಸಂಬಂಧಪಟ್ಟದ್ದು ಹೇಳ್ತಾ ಇದ್ದೀನಿ
ಈಗ ಇದಕ್ಕೆ ಸಂಬಂಧಪಟ್ಟದ್ದು ಕುಮಾರಸ್ವಾಮಿಗೆ 100 siddaramaiah ಅಲ್ಲ, ಪೊಲೀಸ್ನವರು ಅರೆಸ್ಟ್ ಮಾಡೋದಯ್ಯ, ನಾನಲ್ಲ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸಾಕು ಅರೆಸ್ಟ್ ಮಾಡ್ತಾರ ಅವನಿಗೆ,
ಸರ್.
ಅಲ್ವಾ? 100 siddaramaiah ಬಂದ್ರು ಅರೆಸ್ಟ್ ಮಾಡೋಕ್ಕಾಗಲ್ಲ. ನಾನು ಅರೆಸ್ಟ್ ಮಾಡ್ತೀನಾ? ನಾನು ಅರೆಸ್ಟ್ ಮಾಡಲ್ಲ, ಪೊಲೀಸ್ನವ್ರು ಮಾಡೋದು.
ಸರ್, ಈಗ ಮೋಡ ಪ್ರಕರಣ siddaramaiah ಅವರು ಹೆದರಿದ್ದಾರೆ, ನಾನು ಹೆದರಿಲ್ಲ ಅಂತ ಹೇಳಿದ್ದಾರೆ.
ಮೂಡಾ ಪ್ರಕರಣದಲ್ಲಿ siddaramaiah ಅವರು ಹೆದರಿದ್ದಾರೆ, ನಾನು ಹೆದರಿಲ್ಲ.
ಸರ್ ಸರ್, ಈ ನೀರಾವರಿದು ದಯವಿಟ್ಟು.
ಈಗ ಎದುರ್ಕೊಂಡಿರೋದ್ರಿಂದಲೇ ಇವತ್ತು ಪ್ರೆಸ್ ಮೀಟ್ ಮಾಡಿರೋದು ಅವರು. ಎದುರ್ಕೊಳ್ಳದೆ ಹೋಗಿದ್ರೆ ಪ್ರೆಸ್ಸೇ ಮೀಟ್ ಮಾಡ್ತಿರ್ಲಿಲ್ಲ. ಎಲ್ಲಿ ಸ್ಯಾಂಕ್ಷನ್ ಕೊಟ್ಬಿಟ್ಬಿಟ್ಟರು ಅಂತೇಳಿ ಪ್ರೆಸ್ ಮೀಟಿಂಗ್ ಮಾಡಿರೋದು.
ಸರ್, ಲೇಔಟ್ ನಿರ್ಮಾಣದ ಆದ ನಂತರ, ಮೊದಲಿಕ್ಕಿಂತ ಮುಂಚೆ ಅಂದ್ರೆ ಲೇಔಟ್ ನಿರ್ಮಾಣ ಆದ ನಂತರ ಕೃಷಿ ಭೂಮಿ ಅಂತೇಳಿ ಖರೀದಿ ಮಾಡಿದ್ದಾರೆ ನಿಮ್ಮ ಪತ್ನಿಯವ್ರ ಸಹೋದರ ಅಂತ ಹೇಳ್ತಾ ಇದ್ದಾರೆ.
ನಾನು ಈಗ ಕಮಿಷನ್ ಮಾಡಿದ್ದೀನಿ. ನಾನು ಕಮಿಷನ್ ಎಂಕ್ವೈರಿ ಮಾಡಿ ಸತ್ಯ ಗೊತ್ತಾಗತ್ತಲ್ವಾ? ಕಮಿಷನ್ ಕೆಲಸ ಏನು? Facts finding. Facts ಎಲ್ಲ ನೋಡ್ಲಿ ಅವರು. ಕುಮಾರಸ್ವಾಮಿ ಹೇಳದೆ ಸತ್ಯನಾ? ಕುಮಾರಸ್ವಾಮಿ ಯಾವಾಗಲೂ hit and run, hit and run case ಅವರು.
ಹಾಗೆ ಸುಳ್ಳ sir ಆಗಿದ್ರೆ
ಸರ್, ಈಗ ನನ್ನ ಅವ್ರ ವರದಿ ನಾ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿಲ್ಲ, ಹಾಗಾಗಿ ಇದು ನನ್ನ ಪ್ರಾಸಿಕ್ಯೂಷನ್
ನೋಡಪ್ಪ, ನನ್ನ ಮೇಲೆ what offence that I have committed? ಏನಾದ್ರು ಎಂಕ್ವೈರಿ ನಡೆದಿದೆಯಾ ನನ್ನ ಮೇಲೆ? ಒಂದು ರಿಪೋರ್ಟ್ ಇದೆಯಾ? ಅಥವಾ ನಾನು ಆದೇಶ ಮಾಡಿರತಕ್ಕಂಥದ್ದು ಇದೆಯಾ? ಲೆಟರ್ ಬರೆದಿರೋದು ಇದೆಯಾ? ಏನೂ ಇಲ್ಲ. ಏನಾದ್ರು ಇದೆಯೇನ್ರಿ? ನೀವು ಹೇಳಿಯಪ್ಪ ನೋಡೋಣ, ಯಾವ್ದಾದ್ರು ತೋರಿಸಿ ಒಂದು.
ಪ್ರಭಾವ ಬೀರಿದ್ದೀರ ಅನ್ನೋದು, ಪ್ರಭಾವ ಬೀರಿದ್ದೀರ.
ಏನಾರು ಏನ್ ಪ್ರಭಾವ ಹೆಂಗ್ ಬೀರ್ತೀನಿ? ನಾನು ಮಿನಿಸ್ಟರ್ ಆಗಿದ್ನಾ? ಚೀಫ್ ಮಿನಿಸ್ಟರ್ ಇದ್ನಾ?
ಮಾಜಿ ಸಿಎಂ ಇದ್ರಲ್ಲ
ಆ ಥರ ಹೇಳ್ತಾರ್ರಿ. ಹಿಟ್ ಅಂಡ್ ರನ್ ಕೇಸ್ ಅಲ್ವಾ? ಕುಮಾರಸ್ವಾಮಿ ಯಾವಾಗ ಇಲ್ಲಿ ಅಸೆಂಬ್ಲಿ ಒಳಗಡೆ ಇಲ್ಲಿ ಎಂತದು, ಎಂತ ಪೆನ್ ಅದು?
ಸರ್. ಈಗ ವೈಟ್ Pen drive
Pen drive. ಎಲ್ಲಪ್ಪ ಪೆನ್ ಡ್ರೈವು?
ಅಲ್ಲ ಸರ್, ಮೂರನೇ
ಪೆನ್ ಡ್ರೈವ್
ಸ್ಟೇಜ್ನಲ್ಲಿ.
ಯಾವತ್ತು ಕೂಡ ಯಾವ ಅಲಿಗೇಷನ್ ಕೂಡ ಲಾಜಿಕಲ್ ಎಂಡ್ಗೆ ಇವತ್ತುವರೆಗೆ ಕುಮಾರಸ್ವಾಮಿ ತಗೊಂಡೋಗಿಲ್ಲ. ನನ್ನ ಹತ್ರ ದಾಖಲಾತಿ ಇದೆ, ದಾಖಲಾತಿ ಇದೆ. ಬಿಡಪ್ಪ.